ಹಾಸ್ಯಾಂದೋಲನ, ಹಾಸ್ಯೋತ್ಸವ, ಹಾಸ್ಯ ಮೇಳಗಳು ಶಿವರಾತ್ರಿ ದಿವಸ, ಉಗಾದಿ ದಿವಸ, ಕ್ರಿಸ್ಮಸ್ ದಿವಸ ನಮ್ಮ ಬೆಂಗಳೂರಿನಲ್ಲಿ ಎಲ್ಲ ಹಾಲು ಫುಲ್ಲು. ಹಾಸ್ಯೋತ್ಸವ ಹೆಚ್ ಎನ್ ಕಲಾಕ್ಷೇತ್ರದಲ್ಲಿ ಆಗ್ತಿದ್ದಕ್ಕೆ ಜಾಗ ಸಿಗ್ತಿರ್ಲಿಲ್ಲ. ಹಾಸ್ಯ ಬ್ರಹ್ಮ ಟ್ರಸ್ಟ್ ನೋಡಿ, ಆ ಟ್ರಸ್ಟ್ನಲ್ಲೇ ಹಾಸ್ಯ ಉಂಟು. ಈ ಹಾಸ್ಯ ಬ್ರಹ್ಮ ಟ್ರಸ್ಟು ಪ್ರಾರಂಭ ಆಗಿದ್ದು ನಾನಿವತ್ತು ಮೂಲ ಅದರದ್ದು ಹುಡುಕಿದೆ. ಹುಡುಕಿದ್ರೆ ಈಗ ಸಂಗಮ್ ಟಾಕೀಸ್ ಇದೆಯಲ್ಲ, ಅದರ ಎದುರುಗಡೆ ಫುಟ್ಪಾತಲ್ಲಿ ಇದರ ಜನ್ಮ ತಾಳ್ತು. ಹಾಸ್ಯ ಸಾಹಿತಿಗಳು, ಕಿರಿಯ ಸಾಹಿತಿಗಳು ಎಲ್ಲ ಸೇರಿಕೊಂಡು ಈ ಡೆಕ್ಕನ್ ಹೆರಾಲ್ಡಲ್ಲೂ ಪ್ರಜಾವಾಣಿನಲ್ಲೂ ಒಂದು ಅಂಕಣ ಇದೆ, ಸೆಂಟ್ರಲ್ ಪೇಜ್ ಅಂತ ಹೇಳಿ. ಅಲ್ಲಿ ತುಂಬ ಜನ ಬರೆಯೋರು. ಇದರಿಂದ ಅವ್ರಿಗೆ ಭಾಳ ಉತ್ತೇಜನ ಸಿಕ್ತು. ನಾವು ಈ ಥರ ಸೆಕೆಂಡ್ ಸ್ಕೇಲ್ ರೈಟರ್ಸ್ ಆಗಬೇಕು ಅಂಥೇಳಿ ಕೆಲವರೆಲ್ಲ ಸೇರಿಕೊಂಡ್ರು. ಸೇರಿಕೊಂಡು ಬೆಂಗಳೂರಿನ ಜನಕ್ಕೆ ಈ ಜಂಜಾಟದಲ್ಲಿ ಅವರು ನಗೋದೇ ಮರ್ತು ಬಿಟ್ಟಿದ್ದಾರೆ. ಆ ಥರದ ಆ್ಯಕ್ಟಿವಿಟೀಸ್ ಮಾಡಬೇಕು ಅಂಥೇಳಿ ತುಂಬ ಪ್ಲಾ ತುಂಬ ಅದಕ್ಕೆ ಸಿದ್ಧತೆ ಮಾಡ್ತಾರೆ, ಏನು ಮಾಡಬೇಕಂತೇಳಿ. ಆಗ ಈ ಹಾಸ್ಯ ಬ್ರಹ್ಮ ಟ್ರಸ್ಟ್ ಅನ್ನೋದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಜೂನ್ನಲ್ಲಿ ಶುರು ಆಗುತ್ತೆ. ಆಮೇಲಿಂದ ಅದೊಂದು ದಾಖಲೆ ನಿರ್ಮಿಸ್ತಾರೆ ಅವರೆಲ್ಲ ಸೇರಿ. ಬೀಚಿಯವರು, ಅರಾಮಿತ್ರ ಅವರು ಅದಕ್ಕೆ ಅಡ್ವೈಸರ್ ಆಗ್ತಾರೆ. ಆಮೇಲೆ ನಮ್ಮ ನಾಟಕದ ನರಸಿಂಹಯ್ಯ ಅವರು, ಈ ಥರದವರೆಲ್ಲನೂ ಸೇರಿ ಅದಕ್ಕೆ ಭಾಳ ಉತ್ತೇಜನ ಕೊಡ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಅವರು ಹಿಂತಿರುಗಿ ನೋಡಲೇ ಇಲ್ಲ. ನಾವು ಕೇಳ್ದಂಗೆ ಹಾಸ್ಯಾಂದೋಲನ, ಹಾಸ್ಯೋತ್ಸವ, ಹಾಸ್ಯ ಮೇಳಗಳು ಶಿವರಾತ್ರಿ ದಿವಸ, ಉಗಾದಿ ದಿವಸ, ಕ್ರಿಸ್ಮಸ್ ದಿವಸ ನಮ್ಮ ಬೆಂಗಳೂರಿನಲ್ಲಿ ಎಲ್ಲ ಹಾಲು ಫುಲ್ಲು. ಹಾಸ್ಯೋತ್ಸವ ಹೆಚ್ ಎನ್ ಕಲಾಕ್ಷೇತ್ರದಲ್ಲಿ ಆಗ್ತಿದ್ದಕ್ಕೆ ಜಾಗ ಸಿಗ್ತಿರಲಿಲ್ಲ. ಆಗ ಅವ್ರೇನು ಮಾಡಿದ್ರು, ಈ ಥರ ಜನ ಪರದಾಡಬೇಕಾಗತ್ತೆ ಅಂಥೇಳಿ ಬೆಳಗ್ಗೆ ಒಂದು, ಸಾಯಂಕಾಲ ಒಂದು ಕೂಡ ಮಾಡಿದ್ರು. ಊಟದ ವ್ಯವಸ್ಥೆ ಕೂಡ ಮಾಡಿದ್ರು, ಪೇಯ್ಡ್. ಕೆಲವರು ಸೀಟ್ ಹೋಗ್ಬಿಡುತ್ತೆ ಊಟಕ್ಕೆ ಹೋದರೆ ಅಂತ ಅಲ್ಲಿ ಸೀಟ್ ಮೇಲೆ ಟವಲ್ಲೋ ಕರ್ಚಿಪೋ ಏನೋ ಹಾಕಿ ಹೋಗೋರು. ಬೇರೆಯವರು ಬಂದು ಅದನ್ನು ತೆಗೆದು ಕೂತ್ಕೊಂಬಿಟ್ಟಿರೋರು. ಅಲ್ಲಿ ಊಟನೂ ಸಿಗ್ತಿರ್ಲಿಲ್ಲ, ಇಲ್ಲಿ ಸೀಟು ಸಿಗ್ತಿರ್ಲಿಲ್ಲ. ಈ ಥರ ಆಗಿ ಪ್ರಾಬ್ಲಮ್ ಆಗಿ ತುಂಬ ಪ್ರಾಮುಖ್ಯತೆ ಬಂತು ಅವರ ಹಾಸ್ಯ ಬ್ರಹ್ಮ ಟ್ರಸ್ಟಿಂದ. ಬಟ್ ಎಲ್ರಿಗೂ ಹಾಸ್ಯ ಬ್ರಹ್ಮ ಟ್ರಸ್ಟ್ ಮರ್ತೋಯ್ತು ಹೆಸರು. ಎಲ್ಲರೂ ಹಾಸ್ಯಾಂದೋಲನ, ಹಾಸ್ಯ ಮೇಳ ಇದೇನೆ. ಶಿವರಾತ್ರಿ ದಿವಸ ಬೇರೆ ಬೇರೆ ಕಡೆ ಎಲ್ಲ ಓಪನ್ ಆಡಿಟೋರಿಯಂನಲ್ಲಿ ಕೂಡ ಅವರು ಮಾಡ್ತಾ ಇದ್ರು. ಅಷ್ಟೇ ಅಲ್ಲ, ಬೆಂಗಳೂರಿನಲ್ಲಿ ಯುವ ಸಾಹಿತಿಯವರಿಗೆ ಹಾಸ್ಯ ಬರವಣಿಗೆ, ಶಿಬಿರಗಳು, ಕಮ್ಮಟಗಳು ಈ ಥರದ್ದನ್ನು ಕೂಡ ಆಯೋಜಿಸೋಕ್ಕೆ ಶುರು ಮಾಡಿದ್ರು. ಅಂದರೆ ಹಾಸ್ಯದ ಪ್ರವೃತ್ತಿನ ಬೆಳೆಸಬೇಕು ಅಂಥೇಳಿ ಮಾಡಿದ್ರು. ಈ ಒಂದು ಆರೋಗ್ಯಕರವಾದ ಹಾಸ್ಯದ ಬೆಳವಣಿಗೆಗೆ ತುಂಬ ಶ್ರಮಪಟ್ಟರು ಇಲ್ಲಿನ ಸುಮಾರು ಜನ. ಹಾಸ್ಯ ಹಾಸ್ಯ ಭಾಷಣ ಮಾಡುವವ್ರನ್ನ ಗುರುತಿಸಿ ಈಗಲೂ ನೀವು ನೋಡ್ತೀರಿ, ನಮ್ಮ ಗಂಗಾವತಿ ಪ್ರಾಣೇಶ್ ಅವರು ಅವರೆಲ್ಲ ಇದರ ಇದರಲ್ಲಿ ಪಳಗದವರು ಅವರು. ನಮ್ಮಲ್ಲಿ ಅವರು ಈಗ ಎರಡು ಸಾವಿರದ ಹದಿನೆಂಟರಲ್ಲಿ ಈ ಹಾಸ್ಯ ಬ್ರಹ್ಮ ಟ್ರಸ್ಟಲ್ಲಿ ಎಲ್ಲ ಯುವ ಬರಹಗಾರರು, ಯುವ ಸಾಹಿತಿಗಳೇ ಇದ್ದವರು. ಹಾಗಾಗಿ ಅವರು ಈ ಹಾಸ್ಯ ಬ್ರಹ್ಮ ಟ್ರಸ್ಟನ್ನು ಮುಂದುವರಿಸಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಬಂತು. ಅಂದರೆ ಆ ಸದಸ್ಯರ ಕೆಲಸದ ಬಾಹುಳ್ಯದಿಂದ ರೆಗ್ಯುಲರಾಗಿ ಯಾರಿಗೂ ಬರೋಕ್ಕಾಗ್ತಾ ಇರಲಿಲ್ಲ. ಸೊ ಹಾಗಾಗಿ ಅವರು ಅದನ್ನು ಡಿಸಾಲ್ವ್ ಮಾಡಿಲ್ಲ. ಈಗಲೂ ಹಾಸ್ಯ ಬ್ರಹ್ಮ ಟ್ರಸ್ಟ್ ಇದೆ. ಎರಡು ಸಾವಿರದ ಹದಿನೆಂಟರಲ್ಲಿ ನಮ್ಮ ಪ್ರತಿಷ್ಠಾನಕ್ಕೆ ಬಂದು ಅಲ್ಲಿ ಇ ಸಿ ಮೆಂಬರ್ಸ್ ಎಲ್ಲ ಸೇರಿ ಒಂದು ರೆಸೊಲ್ಯೂಷನ್ ಪಾಸ್ ಮಾಡಿ, ಇನ್ನು ಮುಂದೆ ಬಿ ಎಂ ಶ್ರೀ ಪ್ರತಿಷ್ಠಾನಕ್ಕೆ ನಮ್ಮ ಕಾರ್ಯಕ್ರಮಗಳು ಎಲ್ಲೂ ಮಾಡೋಕ್ಕಾಗ್ದಾರ ಇರ್ಬೋದು, ಅಟ್ಲೀಸ್ಟ್ ಡಿಸೆಂಬರ್ ಇಪ್ಪತ್ತೈದರಲ್ಲಿ ಒಂದು ಹಾಸ್ಯ ಕುರಿತಾದ ಒಂದು ಉಪನ್ಯಾಸ ಅಥವಾ ಮತ್ತಿನ್ನೇನಾದ್ರು ಮಾಡೋಣ ಅಂಥೇಳಿ ಇಲ್ಲಿ ಬಂದು ನಮ್ಮಲ್ಲಿ ಈ ದತ್ತಿನ ಸ್ಥಾಪಿಸಿದ್ರು. ಆ ಕಾರಣದಿಂದ ಹಾಸ್ಯ ಬ್ರಹ್ಮ ಟ್ರಸ್ಟ್ ಹೆಸರಿನಲ್ಲಿ ನಮ್ಮ ದತ್ತಿ ಸ್ಥಾಪಿಸಿರೋದ್ರಿಂದ ಬಿ ಎಂ ಶ್ರೀ ಪ್ರತಿಷ್ಠಾನದಲ್ಲಿ ಈ ಕಾರ್ಯಕ್ರಮ ಇವತ್ತು ಏಳನೇ ವರ್ಷದ ಕಾರ್ಯಕ್ರಮ ಹಾಸ್ಯ ಬ್ರಹ್ಮ ಟ್ರಸ್ಟು. ಹಾಸ್ಯ ಬ್ರಹ್ಮ ಟ್ರಸ್ಟ್ನವ್ರು ಯಾರು ಬಂದಿದ್ದರೆ ಕೈ ಎತ್ತಬೇಕು, ಯಾರು ಇಲ್ಲ. ಯೂಶ್ವಲಿ ಬರೋರು ಕೃಷ್ಣ ಸುಬ್ರಾವ್ ಅವರು ಎಲ್ಲ ಬರೋರು, ಯಾಕೋ ಇವತ್ತು ಯಾರೂ ಬಂದಿಲ್ಲ. ಇದು ಭಾಳ ಸಂಕ್ಷಿಪ್ತವಾದ ಹಾಸ್ಯ ಬ್ರಹ್ಮ ಟ್ರಸ್ಟ್ರ ಇತಿಹಾಸ. ಕೇಳಿದ್ದಕ್ಕೆ ನಿಮಗೆಲ್ರಿಗೂ ವಂದನೆಗಳು.